ಇನ್ನೊಂದು ಪ್ರತಿ ಸಿನಿಮಾ ಕಂಟೆಂಟ್ ಇದ್ರೋರಿ ನೀವು ನೋಡಿದೀರಾಂತ ಗೊತ್ತಾಯ್ತು ತುಂಬಾ ಅಪ್ರಿಶಿಯೇಟ್ ಮಾಡಿದೀರಾ ಅಂತ ಗೊತ್ತಾಯ್ತು ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ ಒಂದ್ ಒಳ್ಳೆ ಕಂಟೆಂಟ್

ಸೀಸನ್ ಚೇಂಜ್ ಆಗುತ್ತೆ ಬೇಸಿಗೆ ಸಮರ್ ವಿಂಟರ್ ಎಲ್ಲ ಈಗ ಸಮ್ಮರ್ ಬಂದಾಗ ಎಲ್ಲ ಏನಾಗ ಎಲ್ಲರೂ ಹೋಗ್ತಾರೆ ಆಮೇಲೆ ಮಳೆಗಾಲ ಅಂತ ಬರುತ್ತೆ ಎಲೆ ಚಿಗಿರುತ್ತೆ ಹಣ ಅರ್ಧಾಗ ಒಂದು ಸಸಿ ಅಂತ ಇಟ್ಟಿದ್ದು ಕನ್ನಡ ಚಿತ್ರರಂಗ ಬಹಳ ವರ್ಷಗಳಿಂದ ಹಾಲ ಮರ ಬೆಳೆದ ಮೇಲೆ ನೀವು ಇವತ್ತಿಗೆ ಬಿದ್ದೋಯ್ತು ಸೋತೋಯ್ತು ಗೆಲ್ಸಿ ಮತ್ತೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಎಲ್ಲ ಚಿತ್ರರಂಗನು ನಮ್ಮ ಲೈಫ್ ಡಿಫರೆಂಟ್ ಅಲ್ಲ ನಿಮಗೂ ಹೇಳ್ತಾ ನಮ್ಮ ಸ್ನೇಹಿತರ ಎ ಪಿ ಅರ್ಜುನ್ ಸೋಲೋದೇ ಗೆಲ್ಲೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಸಿನಿಮಾ ಸೋದಿಲ್ಲ ಬಿಗಿನಿಂಗ್ ಇಂದ ಹಿಡಿದು ಇಲ್ಲಿವರೆಗೂ ಎಪ್ಪತ್ತು ವರ್ಷ ಚಿಲ್ಡ್ರ ಆಗಿದೆಯಾ ಎಷ್ಟು ಸಿನಿಮಾ ಸೋತಿದೆ ಗೆಲುವಿಗಿಂತ ಜಾಸ್ತಿ ಎಷ್ಟು ಸಿನಿಮಾ ಗೆದ್ದಿದೆ ಆದರೆ ಕನ್ನಡ ಚಿತ್ರರಂಗ ಎಷ್ಟು ದೃಢವಾಗಿ ಗೆದ್ದಿದೆ ನಾವು ಇಲ್ಲಿ ಸೋಲ್ತಾ ಇದೆ ಗೆಲ್ಸಿ ಗೆಲ್ಸಿ ಅಂತ ಕರ್ನಾಟಕದಲ್ಲಿ ನಿಂತ್ಕೊಂಡು ನಮ್ಮ ಕನ್ನಡ ಜನತೆ ಕೇಳದೆ ಮೊದಲು ನೀವು ನಿಮ್ಮ ಹಬ್ಬ ನೀವು ಕೆಲಸ ಮಾಡಿ ನಮ್ಮ ಜನನ ನಂಬಿ ನಮ್ಮ ಭಾಷೆನ ನಂಬಿ ನೋಡೋಕಾಗೋಡ ನೋಡೋರಿ ಗೋಷ್ಠೆ ಮನೆಯಲ್ಲಿ ಚೆನ್ನಾಗಿ ಅಡುಗೆ ಮಾಡೋಲ್ಲ ಮನೆ ಚೆನ್ನಾಗಿ ಅಡಿಗೆ ಮಾಡೋಲ್ವ ಹಾಗಂತ ಹೋಟೆಲ್ ಊಟ ಮಾಡಿ ನೀವು ಹೋಟೆಲ್ ಊಟ ಮಾಡಿ ಮಾತ್ರ ವಾಪಸ್ ಮನೆಗೆ ಅವಾಗ ಬಂದಿದ್ವಾಗ್ತವೆ ಗಾಳಿ ಅಂತವ್ ಬರುತ್ತೆ ಇವತ್ತಿಗೆ ಸಿಂಹ ಸೋಲೋದಕ್ಕೆ ಏನೋ ಒಂದು ಕಾರಣ ಆಗೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಟೈಮ್ ಒಳ್ಳೊಳ್ಳೆ ಸಿನಿಮಾಗಳು ಬಂದಿರಲ್ಲ ಅದು ಒಂದೇ ಸ್ಟ್ರಿಕ್ಷನ್ ಆಗಿರ್ತವೆ ಒಂದು ಗಾಡಿ ಬರೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಗೊತ್ತಾಗೋದು ಈ ಗಾಡಿ ಸ್ಟಾರ್ಟ್ ಆಯಿತು ಮೊಳೆ ಮಗ ಸ್ಟಾರ್ಟ್ ಆಯಿತು ಬೇಕಾರೆ ಈಗ ಈ ಟ್ರೈಲರ್ ನೋಡ್ತೀರ ಟ್ರೈಲರ್ ನೋಡ್ಬೇಕಾದ್ರೆ ವಿನಯ್ ನಮ್ಮ ಹುಡುಗ ರಾಬಣ್ಣ ಎಲ್ಲ ಸೈಡ್ ಇಡೋದು ತಕ್ಷಣ ನಮಗೆ ಕುತ್ಕೊಂಡು ನಮಗೆ ಒಂದು ಫೀಲ್ ಆಗಲಿಲ್ಲ ಈಗ ಪಾ ಎಂಥ ಟ್ರೈಲರ್ ಅಂತ ಅನ್ಸುತ್ತೋ ಅನ್ಸಲ್ಲ

ಕನ್ನಡ ಚಿತ್ರರಂಗ ತೊಡೆದು ಕರ್ನಾಟಕ ತೊಳೆದು ಇಲ್ಲಿ ಇವತ್ತಿನ ಸೇರಿದ್ದಿಲ್ಲ ಇದರ ಹೆಸರೇನು ಮಾಲ್ ಆಫ್ ಏಷ್ಯಾ ರೈಟ್ ಇಲ್ಲಿ ಬಂದಿರೋರೆಲ್ಲ ಈ ಏಷ್ಯಾದ ಬೇರೆ ದೇಶದಿಂದ ಬರೆಯಲ್ಲ ಬೆಂಗಳೂರು ನಮ್ಮೂರು ಬೆಳೆದು ಇಲ್ಲಿ ಹೋಗ್ಬಿಡ್ತದೆ ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ ಅಂತ ಹೇಳೋಕೆ ಹೋಗಬೇಡಿ ಅಂಥ ಕನ್ನಡ ಬೆಳೀತದೆ ನೀವೆಲ್ಲ ಕನ್ನಡ ಮಾತಾಡೋದಂಗೆ ಕನ್ನಡ ಬೆಳಿತೀವಿ ಅಲ್ಲಿಗೆ ನಮ್ಮ ಆ ಭಾಷೆ ಮುಚ್ಚರಬೇಕು